ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ತರೋಕೆ ನೀವು ರೆಡಿ ಆಗಿದ್ದೀರಾ?
ಮೊದಲನೇದಾಗಿ ಶಿಕ್ಷಕರಿಗೆ ನಾವು ಅವ್ರಿಗೆ ಆರ್ಥಿಕವಾಗಿ ಅವ್ರನ್ನ ಸ್ವಾವಲಂಬಿಗಳಾಗಿ ಮಾಡಬೇಕು. We have to make them independent.
ಹ್ಮ್ ಹ್ಮ್
ಈಗ ಅತಿಥಿ ಉಪನ್ಯಾಸಕರು ಇರ್ತಾರೆ, equal pay for equal work ಅಂತ ಸಿಗೋದಿಲ್ಲ. 8,000 10,000 ಪಾಪ ಕೆಲಸ ಮಾಡ್ತಾರೆ.
ಹೌದು
ಬೆಂಗಳೂರನ್ನು ನಗರದಲ್ಲಿ 10,000 ರೂಪಾಯಿಗೆ ಸಾಕ ಪಾಪ, ಅದು ಭಾಳ ನೋವಾಗ್ತದೆ.
ಹೌದು
ಒಂದು ಪಕ್ಷ ಮನೇಲಿ ಯಾರಿಗೂ ಹಿರಿಯರಿಗೆ ಸೀರಿಯಸ್ ಆಗೋಯ್ತು ಅಥವಾ ಮಕ್ಕಳಿಗೇನೋ ಸಮಸ್ಯೆ ಆಗೋಯ್ತು, ಆಗ ಇಮಿಡಿಯೇಟಾಗಿ ಒಂದು ಒಳ್ಳೆ ಹಾಸ್ಪಿಟಲ್ಗೆ ಹೋಗಿ ನಾವು ಅಟ್ಲೀಸ್ಟ್ ಸಬ್ಸಿಡೈಸ್ ರೇಟಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗಬೇಕು. ಈ ಸಮಸ್ಯೆಗಳನ್ನ ನಾವು ಇವತ್ತು ನಿನ್ನೆಲ್ಲ ಸುಮಾರು 15 ವರ್ಷದಿಂದ ಕೇಳ್ತಾ ಇದೀವಿ, 20 ವರ್ಷದಿಂದ ಕೇಳ್ತಾ ಇದೀವಿ.
ಹೌದು. ಪ್ರೊಟೆಸ್ಟ್ಗಳಿರ್ಬೋದು, ಅವರಿಗೆ ನ್ಯಾಯ ಸಿಗ್ಲೇ ಇಲ್ಲ ಇನ್ನೂ ಕೂಡ, ಅಥವಾ ಅವರಿಗೆ ಒಂದಿಷ್ಟು ಪಿಂಚಣಿ ರೀತಿಯು ಇರ್ಬೋದು, ಅವೆಲ್ಲ ಕೂಡ ಕೊರತೆ ಇನ್ನೂ ಜಾಸ್ತಿ ಇದೆ ಅಂತ ಅನ್ಸುತ್ತೆ.
ಹೌದು,
ಸೊ ಈ ತುಡಿತದ ಬಗ್ಗೆ ಹೇಳಿ, ನಿಮ್ಮ ಒಂದು ಇದ್ರ ಬಗ್ಗೆ ಕಾಳಜಿಯ ಬಗ್ಗೆ ಮಾತನಾಡೋದಾದ್ರೆ.
ಖಂಡಿತ ನೀವು ಹೇಳಿದ ಸತ್ಯ. ಅವರು ಹೋರಾಟದ ಮೇಲೆ ಹೋರಾಟ ಮಾಡ್ತಾನೆ ಇದ್ದಾರೆ. ಅಸೆಂಬ್ಲಿನಲ್ಲಿ ಏನಾಗ್ತದೆ, ಬೇರೆ ಬೇರೆ ವಿಚಾರಗಳ ಪರವಾಗಿ, ರೈತರ ಪರವಾಗಿ ಒಂದು ಹೋರಾಟ ನಡೆಯುತ್ತೆ, ರೈತ ಪ್ರತಿನಿಧಿಗಳು ಮಾತಾಡ್ತಾರೆ, ಕಾರ್ಮಿಕರ ಪರವಾಗಿ ಒಂದು ಹೋರಾಟ ನಡೆಯುತ್ತದೆ, ವೈದ್ಯರ ಮೇಲೆ ಏನಾದರೂ ಅಟ್ಯಾಕ್ ಆದಾಗ ವೈದ್ಯರ ಪರವಾಗಿ ಹೋರಾಟಗಳು ನಡೀತವೆ. ಶಿಕ್ಷಕರ ಪರವಾಗಿ ಧ್ವನಿನೇ ಇಲ್ಲ. ಶಿಕ್ಷಕರ ಪ್ರತಿನಿಧಿ ಆದಂಥವ್ರು, ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿ ಆದಂಥವ್ರು ಅಟ್ಲೀಸ್ಟ್ ಒಂದು ಸ್ವಲ್ಪ ಧ್ವನಿಯಾಗಿ ನಿಂತು, ನಮ್ಮ ಶಿಕ್ಷಕರು ಕೂಡ ಸುಮಾರು ಜನ ಸಮಸ್ಯೆಯಲ್ಲಿದ್ದಾರೆ. ಯಾರಿಗೂ ಕೂಡ ಪೆನ್ಷನ್ ಸಮಸ್ಯೆ, ಪೆನ್ಷನ್ ಬರ್ತಿಲ್ಲ, ಮಿನಿಮಮ್ ಸ್ಯಾಲ್ರಿ ಸರಿಯಾಗಿ ಸಿಗ್ತಿಲ್ಲ, ಮತ್ತು ಅವ್ರ ಮನೇಲಿ ಏನಾದರೂ ಸೀರಿಯಸ್ ಆಗಿ ಏನಾದರೂ ಯಾರಿಗಾದ್ರೂ ಮೆಡಿಕಲ್ ಸಮಸ್ಯೆ ಬಂದ್ಬಿಡ್ತು, ಹಿರಿಯರಿಗೋ ಚಿಕ್ಕ ಮಕ್ಕಳಿಗೋ ಒಂದು ಒಳ್ಳೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಎಲ್ಲಿದೆ ದುಡ್ಡು?
ಎಲ್ರಿಗೂ ಪ್ರೀತಿಯ ಸ್ವಾಗತ. ನೀವು ನೋಡ್ತಾ ಇದ್ದೀರಾ EeSanje News. ವೀಕ್ಷಕರೇ, ನೀವು H. Sunilkumar ಅಂತ ಹೆಸರು ಕೇಳಿರ್ತೀರಾ. ಇವರು ಮಲ್ಲೇಶ್ವರಂನಲ್ಲಿ ನಡೆದಂತಹ ಬಾಂಬ್ ಬ್ಲಾಸ್ಟ್ನಲ್ಲಿ ಲೀಸಾ ಅನ್ನುವಂಥ ಒಂದು ಹುಡುಗಿಗೆ ನ್ಯಾಯವನ್ನ ಒದಗಿಸಿಕೊಟ್ಟ ಖ್ಯಾತ ವಕೀಲರು. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಚಾರಗಳನ್ನು ನಮ್ಮ ಜೊತೆ ಅವರು ಹಂಚಿಕೊಳ್ಳಲಿದ್ದಾರೆ. ಬನ್ನಿ, ಅವರನ್ನ ಫಸ್ಟ್ಗೆ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you, thank you.
First of all congratulation sir.
Yes,
ಯಾಕಂದರೆ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ನೀವು ಸ್ಪರ್ಧೆಯನ್ನು ಮಾಡ್ತಾ ಇದ್ದೀರಾ. ಸೊ ಇದೊಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಫಸ್ಟಿಗೆ ನಮ್ಮ ವೀಕ್ಷಕರಿಗೆ ಒಂದು ತಿಳಿಸಿಕೊಡಿ ಸರ್.
ನಾನು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ನಾನೊಬ್ಬ ಶಿಕ್ಷಕನಾಗಿ ನನ್ನ ಜೀವನವನ್ನು ಶುರು ಮಾಡಿದೆ. ಸೊ ಶಿಕ್ಷಕರ ಕ್ಷೇತ್ರ ಅದು ನನ್ನ ಪರಿವಾರ ಇದ್ದಾಗ. ಸೊ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಕೀಲನಾಗಿ ಕೆಲಸ ಮಾಡ್ತಿದ್ರು ಕೂಡ ಶಿಕ್ಷಕರ ಕ್ಷೇತ್ರದಲ್ಲಿ ಅನೇಕ ಸಮಸ್ಯೆಗಳು ವರ್ಷಾನುಗಟ್ಟಲೆಯಿಂದ ಸಮಸ್ಯೆಗಳಿಗೆ ಪರಿಹಾರ ಇಲ್ದಿರ ಅನೇಕ ಶಿಕ್ಷಕರಿಗೂ ಬಹಳಷ್ಟು ನೊಂದಿದ್ದಾರೆ. ಕೋವಿಡ್ ಸಮಯದಲ್ಲಿ ಶಿಕ್ಷಕರಿಗೆ ಸರಿಯಾದಂಥ ವೈದ್ಯಕೀಯ ಚಿಕಿತ್ಸೆ ಸಿಕ್ಕಿಲ್ಲ. ಎಷ್ಟೋ ಶಿಕ್ಷಕರು ಈಗಲೂ ಕೂಡ ಅತಿಥಿ ಉಪನ್ಯಾಸಕರ ಸ್ಥಾನದಲ್ಲೇ ಇದ್ದಾರೆ. ಎಷ್ಟೋ ಶಿಕ್ಷಕರಲ್ಲಿ ವೇತನ ತಾರತಮ್ಯ ಇದೆ, 8,000 9,000ಕ್ಕೆ ಕೆಲಸ ಮಾಡ್ತಾರೆ ಪಾಪ. ಸೊ ಎಷ್ಟೇ ವರ್ಷ ಆದರೂ ಕೂಡ ಶಿಕ್ಷಕರು ತಮ್ಮ ಅದೇ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ. ಯಾರು ಪ್ರತಿನಿಧಿ, ಶಿಕ್ಷಕರ ಪ್ರತಿನಿಧಿ ಯಾರಿರ್ತಾರೋ ಅವ್ರು ಎಂದೂ ಕೂಡ ಅವ್ರಿಗೆ ಕಷ್ಟಕ್ಕೆ ಎಲ್ಲೂ ಕೂಡ ಸ್ಪಂದನೆ ಸಿಗ್ತಾ ಇಲ್ಲ. ಹಾಗಾಗಿ ಎಷ್ಟೋ ಶಿಕ್ಷಕರ ಪರವಾಗಿ ನಾನು ಕಾನೂನು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗಾದಂಥ ಸಮಸ್ಯೆಗಳು, ಅವ್ರ ಕಷ್ಟಗಳು ಎಲ್ಲವನ್ನು ಹೇಳ್ಕೊಂಡಾಗ ನನಗೂ ಭಾಳ ಬೇಸರ ಆಯಿತು. ಇದು ನನ್ನ ಪರಿವಾರ, ನಾನು ಶಿಕ್ಷಕನಾಗಿ ಬಂದಂಥವನು, ಇಲ್ಲೂ ಕೂಡ ಎಲ್ಲೋ ಒಂದು ಕೆಲಸ ಮಾಡುವಂಥ ಅವಕಾಶ ಇದೆ. ಮತ್ತು ಹಳೆಯ ಒಬ್ಬರು ಪ್ರತಿನಿಧಿ ಯಾರೋ ಗೆದ್ದಿದ್ರು, ಶಿಕ್ಷಕರ ಕ್ಷೇತ್ರ ಗೆದ್ದಿದ್ರು, ಒಂದು ಸತತ 3 ಬಾರಿ ಅವರು ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ.
3 ಬಾರಿ ಗೆದ್ದಂಥ ಸಂದರ್ಭದಲ್ಲೂ ಕೂಡ ಯಾವುದೋ ಒಂದೊಂದು ಪಕ್ಷದಿಂದ ಪಕ್ಷ, ಪಕ್ಷದಿಂದ ಪಕ್ಷ, 3 ಪಕ್ಷಗಳನ್ನು ಆಲ್ರೆಡಿ ಅವರು ಬದಲಾವಣೆ ಮಾಡಿ ತಮ್ಮ ಹಿತಾಸಕ್ತಿಗೋಸ್ಕರ ಅವರು ರಾಜೀನಾಮೆಯನ್ನು ಕೊಟ್ಟು 6 ವರ್ಷ ಶಿಕ್ಷಕರ ಕ್ಷೇತ್ರದಲ್ಲಿ 6 ವರ್ಷ ಟರ್ಮ್ ಇದ್ದರೂ ಕೂಡ ಬರೀ 3 ವರ್ಷಕ್ಕೆ ಅವರು ರಾಜೀನಾಮೆಯನ್ನು ಕೊಟ್ಟು ಶಿಕ್ಷಕರ ಕ್ಷೇತ್ರ ಬೇಡ ಅಂತ ಹೇಳಿ ಅವರು ಬೇರೆ ಕ್ಷೇತ್ರಕ್ಕೆ ಹೋಗ್ತಾರೆ. ಎಲ್ಲ ಶಿಕ್ಷಕರನ್ನು ನಡುನೀರಿನಲ್ಲಿ ಕೈ ಬಿಟ್ಟು ಹೋದಂತಾಯ್ತಲ್ಲ, ಶಿಕ್ಷಕರ ಕ್ಷೇತ್ರ ಒಂದು ವ್ಯಾಕ್ಯೂಮ್ ಆಗೋಯ್ತಲ್ಲ, ಖಾಲಿ ಆಯ್ತಲ್ಲ, ನಮಗೆ ಪ್ರತಿನಿಧಿನೇ ಇಲ್ಲ ಇಲ್ಲಿ.
ಹೌದು ಹೌದು
ಸೊ ಯಾಕೆ ನನ್ನ ಕ್ಷೇತ್ರ ಬೇಡ ಅಂತ ಹೋದಾಗ ಆ ಕ್ಷೇತ್ರದಲ್ಲಿ ಆ ವ್ಯಾಕ್ಯೂಮ್ ಏನಿದೆಯೋ, ಆ ಖಾಲಿ ಸ್ಥಾನ ಏನಿದೆಯೋ ಆ ತುಂಬಲಿಕ್ಕೆ ನಾನು ಬಂದಿದ್ದೆ. ನಾನು ಕೂಡ ನನ್ನ ಸಾಧನೆ ಮುಖಾಂತರ ಅನೇಕ ಬಡವರಿಗೆ, ಶೋಷಿತ ವರ್ಗದವರಿಗೆ, ಮಹಿಳೆಯರ ಪರವಾಗಿ ವಿಶೇಷವಾಗಿ ಕಾನೂನಾತ್ಮಕವಾಗಿ ವಿಶೇಷವಾದಂಥ ಹೋರಾಟವನ್ನು ಮಾಡಿ ಅವ್ರಿಗೆ ನ್ಯಾಯ ಕೊಡಿಸಿದ್ದೀನಿ, ಕೋರ್ಟ್ನಲ್ಲಿ ಕೊಡಿಸಿದ್ದೀನಿ. ಈಗ ಶಿಕ್ಷಕ ಮಿತ್ರರು ಕೂಡ ಅನೇಕರು ಕೇಳ್ಕೊಂಡ್ರು, ಸರ್ ನಿಮ್ಮಂಥವ್ರು ಕೂಡ ನಮ್ಮ ವರ್ಗಕ್ಕೆ ಬರಬೇಕು, ನೀವು ಕೂಡ ಶಿಕ್ಷಕರಾಗಿ ಪಾಠ ಮಾಡಿ ಹೋದವ್ರೆ, ನಿಮ್ಮ ಹಳೆ ಮನೆಯನ್ನು ಮರಿಬೇಡಿ, ಇಲ್ಲಿ ಅನೇಕ ಸಮಸ್ಯೆಗಳಿದೆ, ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಿಗೆ ಸೆನ್ಸಸ್ ತಗೊಳ್ಳಿ, ಪಾಪ್ಯುಲೇಷನ್ ಸೆನ್ಸಸ್ ಮಾಡ್ತೀವಿ, ಇಲ್ಲ ಕ್ಯಾಸ್ಟ್ ಸೆನ್ಸಸ್ಸನ್ನು ಮಾಡ್ತೀವಿ, ಇಲ್ಲ ಎಲೆಕ್ಷನ್ ಪರ್ಪಸ್ಗೆ ತಗೊಳ್ಳಿ, ಎಲ್ಲದಕ್ಕೂ ಶಿಕ್ಷಕರನ್ನೇ ಬಳಸ್ತೀವಿ. ಎಲ್ಲ ಕೆಲಸ ಮಾಡುವಂಥವರೆಲ್ಲ ಶಿಕ್ಷಕರೇ. ಆದರೆ ನೀವು ಬರೀ ಒಂದು ದಿನಗೂಲಿ ನೌಕರತ್ತಾರೋರ್ಗೆ ಪೇಮೆಂಟನ್ನು ಕೊಟ್ಟು ವಾಪಸ್ ಕಳಿಸ್ಬಿಡ್ತೀವಿ.
ಹೌದು, ನಾವು ಗಮನಿಸ್ತಾನೆ ಇರ್ತೀವಿ ಸರ್, ಈಗ ಸೋಷಿಯಲ್ ಆಗಿ ಈಗ ಪ್ರೊಟೆಸ್ಟ್ಗಳಿರ್ಬೋದು, ಅವರಿಗೆ ನ್ಯಾಯ ಸಿಗ್ಲೇ ಇಲ್ಲ ಇನ್ನೂ ಕೂಡ, ಅಥವಾ ಅವರಿಗೆ ಒಂದಿಷ್ಟು ಪಿಂಚಣಿ ರೀತಿಯು ಇರ್ಬೋದು, ಅವೆಲ್ಲ ಕೂಡ ಕೊರತೆ ಇನ್ನೂ ಜಾಸ್ತಿ ಇದೆ ಅಂತ ಅನ್ಸುತ್ತೆ.
ಹೌದು,
ಸೊ ಈ ತುಡಿತದ ಬಗ್ಗೆ ಹೇಳಿ, ನಿಮ್ಮ ಒಂದು ಇದ್ರ ಬಗ್ಗೆ ಕಾಳಜಿಯ ಬಗ್ಗೆ ಮಾತನಾಡೋದಾದ್ರೆ.
ಖಂಡಿತ ನೀವು ಹೇಳಿದ ಸತ್ಯ. ಅನೇಕ ವರ್ಷಗಳಿಂದ ಅದೇ ಸಮಸ್ಯೆ ಇದೆ. ಅವರು ಹೋರಾಟದ ಮೇಲೆ ಹೋರಾಟ ಮಾಡ್ತಾನೆ ಇದ್ದಾರೆ. ಅಸೆಂಬ್ಲಿನಲ್ಲಿ ಏನಾಗ್ತದೆ, ಬೇರೆ ಬೇರೆ ವಿಚಾರಗಳ ಪರವಾಗಿ, ರೈತರ ಪರವಾಗಿ ಒಂದು ಹೋರಾಟ ನಡೆಯುತ್ತೆ, ರೈತ ಪ್ರತಿನಿಧಿಗಳು ಮಾತಾಡ್ತಾರೆ, ಕಾರ್ಮಿಕರ ಪರವಾಗಿ ಒಂದು ಹೋರಾಟ ನಡೆಯುತ್ತದೆ, ವೈದ್ಯರ ಮೇಲೆ ಏನಾದರೂ ಅಟ್ಯಾಕ್ ಆದಾಗ ವೈದ್ಯರ ಪರವಾಗಿ ಹೋರಾಟಗಳು ನಡೀತವೆ. ಶಿಕ್ಷಕರ ಪರವಾಗಿ ಧ್ವನಿನೇ ಇಲ್ಲ. ಅದು ಬಹಳ ಬೇಸರ ತರುತ್ತೆ ನನಗೆ. ಶಿಕ್ಷಕರ ಪ್ರತಿನಿಧಿ ಆದಂಥವ್ರು, ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿ ಆದಂಥವ್ರು ಅಟ್ಲೀಸ್ಟ್ ಒಂದು ಸ್ವಲ್ಪ ಧ್ವನಿಯಾಗಿ ನಿಂತು, ನಮ್ಮ ಶಿಕ್ಷಕರು ಕೂಡ ಸುಮಾರು ಜನ ಸಮಸ್ಯೆಯಲ್ಲಿದ್ದಾರೆ. ಯಾರಿಗೂ ಕೂಡ ಪೆನ್ಷನ್ ಸಮಸ್ಯೆ, ಪೆನ್ಷನ್ ಬರ್ತಿಲ್ಲ, ಮಿನಿಮಮ್ ಸ್ಯಾಲ್ರಿ ಸರಿಯಾಗಿ ಸಿಗ್ತಿಲ್ಲ, ಮತ್ತು ಅವ್ರ ಮನೇಲಿ ಏನಾದರೂ ಸೀರಿಯಸ್ ಆಗಿ ಏನಾದರೂ ಯಾರಿಗಾದ್ರೂ ಮೆಡಿಕಲ್ ಸಮಸ್ಯೆ ಬಂದ್ಬಿಡ್ತು, ಹಿರಿಯರಿಗೋ ಚಿಕ್ಕ ಮಕ್ಕಳಿಗೋ ಒಂದು ಒಳ್ಳೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಎಲ್ಲಿದೆ ದುಡ್ಡು? ಹೋದರೆ ಲಕ್ಷಾಂತರ ರೂಪಾಯಿ ಬಿಲ್ಲನ್ನು ಮಾಡ್ತಾರೆ. ಒಂದು ಹೆಲ್ತ್ ಕಾರ್ಡ್ ಇಲ್ಲ, ಒಂದು ಸಣ್ಣ ಹೆಲ್ತ್ ಇನ್ಶೂರೆನ್ಸ್ ಇಲ್ಲ. ರೈತರಿಗೊಂದು ಯಶಸ್ವಿನಿ ಸ್ಕೀಮಲ್ಲಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಕೊಡ್ತಾರೆ, ನಮ್ಮ ಶಿಕ್ಷಕರಿಗೆ ಅದೂ ಇಲ್ಲ. ಒಂದು ಬ್ಯಾಂಕಲ್ಲಿ ಒಂದು ಲೋನ್ ತೊಗೋಬೇಕು, ಒಂದು ಸಣ್ಣದೊಂದು ಮನೆ ಕಟ್ಟಬೇಕು, ಒಂದು ಸಣ್ಣದೊಂದು ಟೂ ವೀಲರ್ ಒಂದು ತೊಗೊಂಡು ಓಡಾಡ್ಲಿಕ್ಕೆ ಒಂದು ಟೂ ವೀಲರ್ ತೊಗೊಳೋಣ ಅಂದಾಗ ಪ್ರೈವೇಟ್ ಬ್ಯಾಂಕ್ ಹೋದಾಗ 25, 60, 25, 30 ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಆ ಪ್ರೊಸೀಜರ್ ನೋಡಿ ಹೆದರ್ಕೊಂತಾರೆ. ಶಿಕ್ಷಕರಿಗೋಸ್ಕರ ಒಂದು ಬ್ಯಾಂಕನ್ನು ಮಾಡಬೇಕು. ನಮ್ಮ ಶಿಕ್ಷಕರು ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳು ಕೂಡ ಮದುವೆಗೋಸ್ಕರನೋ, ಅವ್ರ ಮಕ್ಕಳು ಉನ್ನತವಾದಂಥ ವ್ಯಾಸಂಗ ಮಾಡಲಿಕ್ಕೋಸ್ಕರನೋ, ಅವರು ಕೂಡ ಸ್ವಾವಲಂಬಿಗಳಾಗಿ ಅವರು ತಮ್ಮ ಕಾಲ ಮೇಲೆ ನಿಂತ್ಕೊಂಡು ಅವರೊಂದು ಸ್ವಾಭಿಮಾನದ ಜೀವನ ಮಾಡಲಿಕ್ಕೆ ಒಂದು ಸಣ್ಣದೊಂದು ಬ್ಯಾಂಕನ್ನು ಸೃಷ್ಟಿ ಮಾಡಬೇಕು.
ಎಲ್ಲ ಥರ ಸವಲತ್ತುಗಳನ್ನು ನಾವು ಅಸೆಂಬ್ಲಿನಲ್ಲಿ ಸರ್ಕಾರದ ಮುಂದೆ ಇಡಬೇಕು. ನಮ್ಮದು ಒಂದು ವರ್ಗ ಇದೆ ಸರ್, ನಮ್ಮದು ಬರೀ ಪಾಠ ಪ್ರವಚನಕ್ಕೆ ಮಾತ್ರ ನಮ್ಮನ್ನು ಬಳಸ್ಕೋಬೇಡಿ. 6 ಗಂಟೆವರೆಗೂ ನಾವು ಪಾಠ ಮಾಡ್ತೀವಿ, 6 ಗಂಟೆ ನಂತರ ನಮ್ಮದು ಒಂದು ಸಂಸಾರ ಇದೆ, ನಮಗೂ ಒಂದು ಮನೆ ಇದೆ. ಯಾವಾಗ ಇವೆಲ್ಲವೂ ಕೂಡ ರಾಜ್ಯಾದ್ಯಂತ ನಿಮ್ಗೆ ಚರ್ಚೆ ಆಗುತ್ತೆ ಅಂದರೆ ನಿಮ್ಮ ಪ್ರತಿನಿಧಿ ಆದಂಥವನು ಸರ್ಕಾರದ ಮಟ್ಟದಲ್ಲಿ ಅಸೆಂಬ್ಲಿನಲ್ಲಿ ನಿಮ್ಮ ವಾಯ್ಸನ್ನು ರೈಸ್ ಮಾಡಬೇಕು. ನನ್ನ ಈ ವರ್ಗ ತುಂಬ ನೊಂದಿದ್ದಾರೆ, ಇವ್ರಿಗೂ ಒಂದು ಪಾಲಿಸಿಗಳನ್ನು ಮಾಡಬೇಕು. ಆಗ ಮಾತ್ರ ಶಿಕ್ಷಕರ ಧ್ವನಿ ಕೇಳಿಸಿದಾಗ ಶಿಕ್ಷಕರಿಗೂ ನ್ಯಾಯ ಸಿಗುತ್ತೆ.
ಇಲ್ಲಿ ನೆಕ್ಸ್ಟ್ ನಿಮ್ಮ ಪ್ಲಾನ್ ಏನು ಸರ್? ಅಂದ್ರೆ ಯಾವ ರೀತಿಯಾದಂತಹ ಬದಲಾವಣೆಗಳನ್ನ ತರೋಕೆ ನೀವು ರೆಡಿ ಆಗಿದ್ದೀರಾ?
ಶಿಕ್ಷಕರ ಕ್ಷೇತ್ರದಲ್ಲಿ ಆಗಲೇ ನಾನು ಹೇಳ್ದಂಗೆ ಸಮಸ್ಯೆಗಳ ತುಂಬ ಸರಮಾಲೆ ಇದೆ. ಒಂದು ಮೊದಲನೇದಾಗಿ ಶಿಕ್ಷಕರಿಗೆ ನಾವು ಅವ್ರಿಗೆ ಆರ್ಥಿಕವಾಗಿ ಅವ್ರನ್ನ ಸ್ವಾವಲಂಬಿಗಳಾಗಿ ಮಾಡಬೇಕು. We have to make them independent.
ಹ್ಮ್ ಹ್ಮ್
ಈಗ ಅತಿಥಿ ಉಪನ್ಯಾಸಕರು ಇರ್ತಾರೆ, equal pay for equal work ಅಂತ ಸಿಗೋದಿಲ್ಲ. 8,000 10,000 ಪಾಪ ಕೆಲಸ ಮಾಡ್ತಾರೆ.
ಹೌದು
ಬೆಂಗಳೂರನ್ನು ನಗರದಲ್ಲಿ 10,000 ರೂಪಾಯಿಗೆ ಸಾಕ ಪಾಪ, ಅದು ಭಾಳ ನೋವಾಗ್ತದೆ.
ಹೌದು
20-30 ಸಾವಿರ ಮಿನಿಮಮ್ 40,000 ಕೊಟ್ಟರೆ ಅವರು ಅವ್ರ ಮನೆ ಬಾಡಿಗೆ ಕಟ್ಕೊಂಡು ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ಬೋದು.
ಹೌದು.
ಫಸ್ಟು ಅದನ್ನು ಆರ್ಥಿಕವಾಗಿ ಅವ್ರನ್ನ ಸಬಲೀಕರಣ ಮಾಡಬೇಕು. ಎಲ್ಲ ಅತಿಥಿ ಶಿಕ್ಷಕರಿದ್ದಾರೆ, ಅವ್ರನ್ನ ಅಟ್ಲೀಸ್ಟ್ ಪರ್ಮನೆಂಟ್ ಮಾಡ್ಲಿಕ್ಕೆ ಒಂದು ಕಾನೂನು ಹೋರಾಟವನ್ನು ಮಾಡಬೇಕು.
ಹ್ಮ್
ಅದನ್ನ ಅಸೆಂಬ್ಲಿನ ರೈಸ್ ಮಾಡಿ ಅವ್ರನ್ನ ಪರ್ಮನೆಂಟ್ ಮಾಡ್ಲಿಕ್ಕೆ ಒಂದು ಫಸ್ಟ್ ಪ್ರಯತ್ನ ಮಾಡೇ ಮಾಡ್ತೀವಿ.
ಹ್ಮ್ ಹ್ಮ್
ಎರಡನೇದು, ಶಿಕ್ಷಕರ ಮನೆಯಲ್ಲಿ ಒಂದು ವೈದ್ಯಕೀಯ ಚಿಕಿತ್ಸೆಗೆ ಒಂದು ಒಳ್ಳೆ ಕಾರ್ಡ್ ಕೊಡೋದು, ಮೆಡಿಕಲ್ ಕಾರ್ಡ್, ಒಂದು ಹೆಲ್ತ್ ಕಾರ್ಡನ್ನು ಬೆನಿಫಿಟ್ ಮಾಡಬೇಕು. Health card and health insurance policy.
hmm hmm ಹೌದು
ಒಂದು ಪಕ್ಷ ಮನೇಲಿ ಯಾರಿಗೂ ಹಿರಿಯರಿಗೆ ಸೀರಿಯಸ್ ಆಗೋಯ್ತು ಅಥವಾ ಮಕ್ಕಳಿಗೇನೋ ಸಮಸ್ಯೆ ಆಗೋಯ್ತು, ಆಗ ಇಮಿಡಿಯೇಟ್ ಒಂದು ಒಳ್ಳೆ ಹಾಸ್ಪಿಟಲ್ಗೆ ಹೋಗಿ ನಾವು ಅಟ್ಲೀಸ್ಟ್ ಸಬ್ಸಿಡೈಸ್ ರೇಟಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗಬೇಕು. ಸರ್ಕಾರದ ಸವಲತ್ತಿಗೋ ನಮ್ಮ ಪ್ರತಿನಿಧಿ ಬರ್ತಾರೋ ಅದಕ್ಕೆ ಯಾರು ಕಾಯಬಾರ್ದು.
ಹೌದು.
ತಮ್ಮ ಹೆಲ್ತ್ ಕಾರ್ಡ್ ತಗೋಬೇಕು, ತಮ್ಮ ಇನ್ಶೂರೆನ್ಸ್ ಮುಖಾಂತರ ಹೋಗಬೇಕು, ತಮ್ಮ ಮನೆಯವ್ರಿಗೆ ಒಳ್ಳೆ ಚಿಕಿತ್ಸೆ ಕೊಡಿಸ್ಬೇಕು, ಅವರ ಪ್ರಾಣ ರಕ್ಷಣೆ ಆಗಬೇಕು. ಹಾಗಾಗಿ ಯಾರಿಗೂ ಕೈ ಚಾಚ್ ಅವ್ರು ಕೂತ್ಕೋಬಾರ್ದು, ಅವರು ಸ್ವಾವಲಂಬಿಗಳಾಗಿ ಬದುಕಬೇಕು. ಎರಡು. ಮೂರನೇದು, ಶಿಕ್ಷಕರಿಗೂ ಒಂದು ಬ್ಯಾಂಕನ್ನು ನಾವು ಮಾಡಬೇಕು, ಅವ್ರಿಗೊಂದು ಲೋನ್ ಸಿಗುವಂಥದ್ದಾಗಬೇಕು.
ಹ್ಮ್ ಹ್ಮ್
ಕಮ್ಮಿ ಪ್ರೊಸೀಜರ್ಗಳಲ್ಲಿ, ಕಮ್ಮಿ ಬಡ್ಡಿ ದರದಲ್ಲಿ ಒಂದು ಮನೆ ತೊಗೊಂಡ್ಲಿಕ್ಕೋ, ಒಂದು ಸಣ್ಣ ಮನೆ ಕಟ್ಟಲಿಕ್ಕೋ, ಅಥವಾ ಅವ್ರ ಮಕ್ಕಳನ್ನ ಉನ್ನತವಾದಂಥ ವ್ಯಾಸಂಗ ಮಾಡಿಸ್ಲಿಕ್ಕೆ ಅದಕ್ಕೂ ಒಂದು ಲೋನನ್ನು ಸಿಗಬೇಕು ಅಂತ ಹೇಳಿ ಒಂದು ಒಳ್ಳೆಯ ಒಂದು ಶಿಕ್ಷಕರಿಗೋಸ್ಕರ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡಬೇಕು ಅಂತಿದ್ದೀವಿ. ಮೂರು. ಮತ್ತು ಶಿಕ್ಷಕರು ಕೂಡ ಮೆಟ್ರೋನಲ್ಲಿ, ಒಂದು ಬಸ್ಸಿನಲ್ಲಿ ಎಷ್ಟು ಡಿಸ್ಕೌಂಟೆಡ್ ರೇಟಲ್ಲಿ ಪಾಸ್ ಸಿಗುತ್ತೋ ಡಿಸ್ಕೌಂಟೆಡ್ ರೇಟಲ್ಲಿ ಅವ್ರಿಗೂ ಒಂದು ಟ್ರಾವೆಲಿಂಗೋಸ್ಕರ ಒಂದು ಅನುಕೂಲ ಮಾಡಿಕೊಡ್ಬೇಕು. ಎಷ್ಟೋ ಶಿಕ್ಷಕರು ಪಾಪ ಬಸ್ಗಳಲ್ಲಿ ಟ್ರಾವೆಲ್ ಮಾಡಿಕೊಂಡು ಕಿಲೋಮೀಟರ್ ಗಟ್ಟಲೆ ಕಿಲೋಮೀಟರ್ ಗಟ್ಟಲೆ ಬಂದು ಅನೇಕ ವಿದ್ಯಾರ್ಥಿಗಳಿಗೆಲ್ಲ ಪಾಠ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಸೊ ಮೆಟ್ರೋನಲ್ಲೂ ಕೂಡ ಅವ್ರಿಗೊಂದು ಡಿಸ್ಕೌಂಟೆಡ್ ರೇಟಲ್ಲಿ ಒಂದು ಸಿಗಬೇಕು. ಮತ್ತು ಕೇಂದ್ರ ಸರ್ಕಾರದ ಅನೇಕ ಸ್ಕೀಮ್ಗಳಿದೆ.
ಹ್ಮ್ ಹ್ಮ್
ಶಿಕ್ಷಕರ ಮಕ್ಕಳು ಉನ್ನತವಾದಂಥ ವ್ಯಾಸಂಗ ಮಾಡಬೇಕು, ಒಳ್ಳೆ ಬ್ರಿಲಿಯಂಟ್ಸ್ ಇರ್ತಾರೆ, ಚೆನ್ನಾಗಿ ಕಷ್ಟಪಟ್ಟು ಓದ್ತಾರೆ, ಅವರೊಂದು MBBS ಮಾಡಬೇಕು, ಒಂದು MBA ಓದಬೇಕು, ಅದು ಇನ್ನು ಅವರು ಫಾರಿನ್ಗೆ ಹೋಗಿ ಓದಬೇಕು.
ಹೌದು.
ಆಗ ಸೆಂಟ್ರಲ್ ಗೌರ್ಮೆಂಟ್ ಅನೇಕ ಸ್ಕೀಮ್ಗಳಲ್ಲಿ ಸ್ಕಾಲರ್ಶಿಪ್ಸ್ ಕೊಡ್ತಾರೆ. ಆ ಸ್ಕಾಲರ್ಶಿಪ್ಸ್ನ ನಾವು ಶಿಕ್ಷಕರ ಮಕ್ಕಳು ಕೊಡಿಸ್ಬೇಕು.
ಹ್ಮ್ ಹ್ಮ್
ಮತ್ತು ಎಷ್ಟೋ ಕಡೆ ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಹೋಗೋದೇ ಇಲ್ಲ. ಗೌರ್ಮೆಂಟ್ ಶಾಲೆ ಅಂದರೆ ಮುಚ್ಚು ಅಂತಾರೆ, ಇನ್ಫ್ರಾಸ್ಟ್ರಕ್ಚರ್ ಇರೋದಿಲ್ಲ, ಫೆಸಿಲಿಟಿ ಇರೋದಿಲ್ಲ, ಶಿಕ್ಷಕರು ಕೂಡ ಬರೋದಿಲ್ಲ.
ಹೌದು ಹೌದು ಹೌದು.
ಯಾಕಂದ್ರೆ ಶಿಕ್ಷಕರು ನಮ್ಗೆ ಸವಲತ್ತು ಇದ್ರೆ ಪಾಠ ಮಾಡ್ತಾರೆ ಪಾಪ, ಇಲ್ಲಾಂದ್ರೆ ಯಾರು ಮಾಡ್ತಾರೆ? ಸೊ ಶಿಕ್ಷಕರ ಅನ್ನೋ ಕ್ಷೇತ್ರದಲ್ಲಿ ಅನೇಕ ಸಮಸ್ಯೆಗಳಿದೆ.
ಹ್ಮ್ ಹ್ಮ್
ಈ ಸಮಸ್ಯೆಗಳನ್ನ ನಾವು ಇವತ್ತು ನಿನ್ನೆಲ್ಲ ಸುಮಾರು 15 ವರ್ಷದಿಂದ ಕೇಳ್ತಾ ಇದೀವಿ, 20 ವರ್ಷದಿಂದ ಕೇಳ್ತಾ ಇದೀವಿ.
ಹೌದು
ಸೊ ಎಲ್ಲ ಬೇರೆ ಬೇರೆ ಈಗ IT sector ತಗೊಳ್ಳಿ, ಮೀಡಿಯಾ ಸೆಕ್ಟರ್ ತಗೊಳ್ಳಿ, ಎಲ್ಲಿಂದ ಎಲ್ಲಿಗೆ ಅಡ್ವಾನ್ಸ್ ಆದ್ವಿ ನಾವು.
ಹೌದು ಹೌದು
ಮೊದಲಾದ್ರೆ ಎಲ್ಲವನ್ನೂ ಕೂಡ ಹೋಗಿ ಫೀಲ್ಡಲ್ಲಿ ಕೂತ್ಕೊಂಡು ದೊಡ್ಡ ದೊಡ್ಡ ಇನ್ಸ್ಟ್ರೂಮೆಂಟ್ಸ್ ಅಂತ ತಂದು ನಾವು ರೆಕಾರ್ಡ್ ಮಾಡಬೇಕಿತ್ತು. ಇವಾಗ ಸಣ್ಣ ಸಣ್ಣ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ನೀವು ರೆಕಾರ್ಡ್ ಮಾಡ್ತೀರಿ. ಎಷ್ಟು ನಾವು ಮುಂದುವರೆದ್ಬಿಟ್ಟಿದ್ದೀವಿ, ಈಗೆಲ್ಲ ಡಿಜಿಟಲ್ ಆಗ್ಬಿಟ್ಟಿದೆ.
ಹೌದು ಹೌದು, ಡೆವಲಪ್ ಆಗಿದೆ.
5 ನಿಮಿಷಕ್ಕೆ ನೀವು ಅದನ್ನ ಟ್ರಾನ್ಸ್ಫರ್ ಮಾಡ್ಬೋದು. ಮೊದಲಾದ್ರೆ ಎಲ್ಲ ರೆಕಾರ್ಡ್ ಮಾಡಿ ಸ್ಟುಡಿಯೋಗೆ ಬಂದು ಅದನ್ನ ಕನ್ವರ್ಟ್ ಮಾಡಿ ಆಮೇಲೆ ನೀವು ಪ್ರಸಾರ ಮಾಡಬೇಕು. ಈಗ ಆನ್ the spot ನೀವು ರೆಕಾರ್ಡ್ ಮಾಡಿ.
ಹೌದು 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 ಹೌದು.
ಸಿಮಿಲರ್ಲಿ IT sector ಎಷ್ಟು ಅಡ್ವಾನ್ಸ್ ಆಗ್ಬಿಟ್ಟಿದ್ವಿ. ಹಳೇ ಹಳೇ ಕಂಪ್ಯೂಟರ್ ಇಟ್ಕೊಂಡಿದ್ವಿ, ಲ್ಯಾಪ್ಟಾಪ್ ಬಂತು, ಐಪ್ಯಾಡ್ ಬಂತು. ಶಿಕ್ಷಕರು ಹಾಗೆ ಹೇಗಿದ್ದಾರೋ ಹೀಗೆ ಆಗಲೇ ಇದ್ದಾರೆ. ಸೊ ಶಿಕ್ಷಕರಲ್ಲೂ ಕೂಡ ಬದಲಾವಣೆ ಆಗಬೇಕು, ಅವ್ರ ಜೀವನ ಕೂಡ ಸಮೃದ್ಧಿ ಆಗಬೇಕು, ಅವ್ರಿಗೂ ಕೂಡ ಒಳ್ಳೆ ಪ್ರತಿನಿಧಿ ಬಂದರೆ ಇದೆಲ್ಲವೂ ಕೂಡ ಏನಾಗ್ತದೆ, ಹೇಗೆ ನಾವು ಒಂದು ಸಂಸ್ಥೆಯಲ್ಲಿ ಒಬ್ಬ ಹೆಡ್ ಆಫ್ the department ಇರ್ತಾನೆ, ಒಳ್ಳೆ ಎಜುಕೇಟೆಡ್ ಇರೋನು, ಒಳ್ಳೆ ನಾಲೆಜ್ ಇರೋಂಥವನು, ಸಮಾಜಕ್ಕೆ ಸೇವೆ ಮಾಡಿರುವಂಥ ಒಳ್ಳೆ ಹೆಡ್ ಆಫ್ the ಡಿಪಾರ್ಟ್ಮೆಂಟ್ನ ನೀವು ಒಂದು ಸಂಸ್ಥೆಗೆ ಇಟ್ಟರೆ ಅವನು ಇಡೀ ಸಂಸ್ಥೆನ ಹೆಂಗೆ ಡೆವಲಪ್ ಮಾಡ್ತಾನೆ, ಆ ಥರಕ್ಕೆ ಶಿಕ್ಷಕ ಕ್ಷೇತ್ರಕ್ಕೂ ಹೋಗ್ಬೇಕು.
ಈ ಹಿಂದಿನ ಪ್ರತಿನಿಧಿಗಳು ಯಾರು ಆತರ ಮಾಡಿಲ್ಲ ಅಂತೀರಾ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಮೇಡಮ್, ಒಬ್ಬರು ಪ್ರತಿನಿಧಿ ಇದ್ರು, ಅವರು 3 ವರ್ಷ ಸತತವಾಗಿ ಗೆದ್ದಿದ್ರು.
ಹ್ಮ್
ಬಟ್ ಸಣ್ಣ ಪುಟ್ಟ ಕೆಲಸ ಮಾಡಿರ್ಬೋದು, ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ಕೂಡ ಎಲ್ಲೂ ಕೂಡ ಬದಲಾವಣೆ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ನಮ್ಮ ಪ್ರತಿನಿಧಿ ಏನಕ್ಕೆ ಆಯ್ಕೆ ಮಾಡ್ತೀವಿ? ನಮ್ಮ ಕಷ್ಟಗಳಿಗೂ ಅಸೆಂಬ್ಲಿನ ಚರ್ಚೆ ಮಾಡಬೇಕಲ್ಲ.
ಹೌದು. ಹ್ಮ್
ಎಷ್ಟು ಕ್ವಶನ್ಸ್ ಕೇಳಿರೋದ್ರಲ್ಲಿ ಶಿಕ್ಷಕರ ಪರವಾಗಿ ಎಷ್ಟು ಕ್ವಶನ್ಸ್ ಕೇಳಿದ್ರು, ನೀವು ಒಂದು ಲಿಸ್ಟನ್ನು ಮಾಡಿ.
ಹ್ಮ್ ಹ್ಮ್
ಶಿಕ್ಷಕರಿಗೆ ವಸತಿ, ಶಿಕ್ಷಕರಿಗೊಂದು ವಸತಿ ಸ್ಕೀಮನ್ನು ಮಾಡಿ. ಬಡವರು ಯಾರಿಗೆ ಶಿಕ್ಷಕರಿಗೆ ಮನೆ ಕಟ್ಟಲಿಕ್ಕೆ ಆಗೋಲ್ಲ, ಅವ್ರಿಗೆ ಸರ್ಕಾರದ ಮಟ್ಟದಿಂದ ಸಣ್ಣ ಸಣ್ಣ ಮನೆಗಳನ್ನು ಅಲಾಟ್ ಮಾಡಿಸೋದು.
ಹೌದು.
ಯಾರು ಮಾತಾಡಿದ್ದಾರೆ ಶಿಕ್ಷಕರ ಬಗ್ಗೆ? ಒಂದು ಇನ್ಶೂರೆನ್ಸ್ ಪಾಲಿಸಿ ಶಿಕ್ಷಕರಿಗೆ, ಇದು ಯಾರು ಮಾತಾಡಿದ್ದಾರೆ? ಈಗಲೂ ಹಾಗೆ ಹೀಗೆ ಅಂದರೆ ಏನು ಕೆಲಸ ಮಾಡಿದ್ದಾರೆ? ಹಾಗಾಗಿ ನಾನು ಹೆಚ್ಚಿಗೆ ಹೇಳೋಕೆ ಹೋಗೋದಿಲ್ಲ, ಯಾರು ಏನು ಕೆಲಸ ಮಾಡಿರ್ತಾರೋ ಜನಗಳ ಮುಂದೆ ಇದೆ. ಮತ್ತು ಇನ್ನೂ ಬೇಜಾರಾಗಿದ್ದೇನು, 6 ವರ್ಷದಂಥ ಟರ್ಮ್ ಇದ್ದಾಗ ನಿಮ್ಗೆ 6 ಇಯರ್ಸ್ ಟೈಮ್ ಇತ್ತು, 3 ವರ್ಷಕ್ಕೆ ನೀವು ಯಾಕೆ ರಾಜೀನಾಮೆ ಕೊಟ್ರಿ?
ಹ್ಮ್ ಹ್ಮ್ ಹ್ಮ್
ವೈಯಕ್ತಿಕವಾಗಿ ಯಾರು ಶಿಕ್ಷಕರ ಕ್ಷೇತ್ರದ ಹಳೆ ಅಭ್ಯರ್ಥಿ ಇದ್ರು ಅವ್ರಿಗೂ ನನಗೂ ಒಳ್ಳೆ ರೆಸ್ಪೆಕ್ಟ್ ಇದೆ, ವೈಯಕ್ತಿಕವಾಗಿ ನಾನು ಎಲ್ಲರನ್ನೂ ಗೌರವಿಸ್ತೀನಿ. ಬಟ್ ಆ ತೀರ್ಮಾನಕ್ಕೆ ನನಗೆ ಬೇಸರ ಇದೆ. ನೀವು ರಾಜೀನಾಮೆ ಕೊಟ್ಟು ಬೇಡ ಅಂತ ಹೋಗ್ಬಿಟ್ರಿ, ಕ್ಷೇತ್ರ ಖಾಲಿ ಆಯಿತು, ನಮ್ಮ ಪ್ರತಿನಿಧಿನೇ ಇಲ್ಲ, ಅಸೆಂಬ್ಲಿನಲ್ಲಿ ನಮ್ಮ ಕ್ಷೇತ್ರ ಖಾಲಿ, ಯಾರು ಮಾತಾಡ್ತಾರೆ ನಮ್ಮ ಬಗ್ಗೆ?
ಹ್ಮ್ ಹ್ಮ್ ಹೌದು ಹೌದು ಹೌದು,
ಈಗ ರಾಜೀನಾಮೆ ಕೊಟ್ಟು ತಾವು ಹೋಗಿ MLA ನಿಂತ್ಕೊಂಡು ಅಲ್ಲಿ ಸೋತು ಮತ್ತೆ ವಾಪಸ್ ಬರ್ತಾ ಇದ್ರಿ. ಏನಕ್ಕೆ ಸೋತಿದ್ದಕ್ಕೆ ತಾನೇ ನೀವು ವಾಪಸ್ ಬರ್ತಿದ್ರಿ ಅಲ್ಲ ಸರ್? ನೀವು ಗೆದ್ದಿದ್ರೆ ಬರ್ತಿದ್ರಾ ಅಲ್ವಾ? ಇದು ತಪ್ಪಲ್ವಾ?
ಖಂಡಿತ ಹೌದು.
ನಾವು ಅನ್ನೋದು ನಾವು ಸಮಾಜದಲ್ಲಿದ್ದಾಗ ನಮಗೂ ಒಂದು ಮೊರಾಲಿಟಿ ಇರಬೇಕಲ್ಲ. ಎಲ್ಲೋ ಶಿಕ್ಷಕರನ್ನ ನಂಬಿ ಹಾಕಿದ್ದಾರೆ, 6 ವರ್ಷ ನಂಗೆ ಟೈಮ್ ಕೊಟ್ಟಿದ್ದಾರೆ, 3-3 ಸತಿ ನನ್ಗೆ ಗೆಲ್ಸಿದ್ದಾರೆ. ನಂದು ಒಂದು ಋಣ ಇದೆ ಈ ಕ್ಷೇತ್ರಕ್ಕೆ, ನನಗೊಂದು ಋಣ ಇದೆ. ಯಾವ ಥರ ಮಾಡಬೇಕು ಅಂದರೆ, ನಾವು ಇರಲಿ ಇಲ್ಲದೆ ಇರಲಿ ಮೇಡಮ್, ನಮ್ಮ ಕೆಲಸ ನಮ್ಗೆ ತೋರಿಸ್ಬೇಕು. ಈ ಥರ ವ್ಯಕ್ತಿಯೊಬ್ಬ ಇದ್ದ, ಈ ಥರ ಕೆಲಸ ಮಾಡಿ ಹೋದ ಅನ್ನೋದೊಂದು ಕೆಲಸ, ಆ ಕೆಲಸದಿಂದ ನಮ್ಮನ್ನು ನಾವು ಗುರುತಿಸ್ಕೋಬೇಕು. That is what my dream is. ಅದಕ್ಕೋಸ್ಕರ ಶಿಕ್ಷಕರೆಲ್ಲರಲ್ಲೂ ಮನವಿ ಮಾಡ್ಕೋತಾ ಇದ್ದೀನಿ, ಈ ಸರಿ ಖಂಡಿತವಾಗ್ಲೂ ನಂಗೆ ಆಶೀರ್ವಾದ ಮಾಡ್ತಾರೆ ಅನ್ಕೊಂಡಿದ್ದೀನಿ. ಮಾಡಿದ್ರೆ ಖಂಡಿತವಾಗ್ಲೂ ಅವ್ರ ಸ್ನೇಹಿತನಾಗಿ ನಾನು ಖಂಡಿತವಾಗ್ಲೂ ಅವ್ರ ಪರವಾಗಿ ನಿಲ್ತೀನಿ. Thank you, thank you,
ಧನ್ಯವಾದಗಳು ಸರ್. ನಿಮ್ಮ ಕೆಲಸ ಕಾರ್ಯ ನೆಕ್ಸ್ಟ್ ನಿಮ್ಮ ಸ್ಟೆಪ್ಸ್ ಏನಿದೆ ಒಳ್ಳೇದಾಗ್ಲಿ ಅಂತ ನಾವು ಆಶಿಸ್ತೀವಿ.
thank you, thank you, thank you very much.
S, ನೋಡಿದ್ರಲ್ಲ ವೀಕ್ಷಕರೇ, H. Sunilkumar ಅವರು ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗೆಯೇ ಒಂದಿಷ್ಟು ಆಲೋಚನೆಗಳನ್ನ ಇಟ್ಕೊಂಡಿದ್ದಾರೆ, ಬದಲಾವಣೆ ತರಲೇಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ಶಿಕ್ಷಕರ ಕ್ಷೇತ್ರ ಏಳಿಗೆಯನ್ನ ಆಗುತ್ತೆ, ಶ್ರಮ ವಹಿಸ್ತಾರೆ ಅನ್ನೋದನ್ನ. ಸೊ ನಿಮಗೆ ಈ ಬಗ್ಗೆ ಏನನ್ಸುತ್ತೆ ನೀವು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಈ ಸಂಜೆ ನ್ಯೂಸ್.